ಎಲ್ಲ ಕಡೆ ಬಿಗ್ ಬಾಸ್ ರಿಯಾಲಿಟಿ ಶೋ ಬಗ್ಗೆನೇ ಚರ್ಚೆ ಆಗ್ತಿದೆ. ಕನ್ನಡ ಸೇರಿದಂತೆ ದಕ್ಷಿಣ ಭಾರತದಲ್ಲಿ ತೆಲುಗು ಹಾಗೂ ತಮಿಳಿನಲ್ಲೂ ಬಿಗ್ ಬಾಸ್ ನಡೆಯುತ್ತಿದೆ. ಇನ್ನೊಂದು ಕಡೆ ಹಿಂದಿಯಲ್ಲೂ ಬಿಗ್ ಬಾಸ್ ಹವಾ ಜೋರಾಗಿದೆ. ಈ ಮಧ್ಯೆ ನಾಗಾರ್ಜುನ ನಡೆಸಿಕೊಡುತ್ತಿರುವ Telugu Bigg Boss season 8 ನಿನ್ನೆ ಕೊನೆಗೊಂಡಿದೆ. ಅಕ್ಕಿನೇನಿ ನಾಗಾರ್ಜುನ್ ನಡೆಸಿಕೊಡುವ Telugu Bigg Boss season 8 ಕನ್ನಡಿಗರ ಮನ ಸೆಳೆದಿತ್ತು. ಯಾಕಂದ್ರೆ ಈ ಬಾರಿ ಸೀಸನ್ನಲ್ಲಿ ಹೆಚ್ಚು ಕನ್ನಡಿಗರೇ ಭಾಗವಹಿಸಿದ್ರು. ನಿನ್ನೆ ತೆಲುಗು ಬಿಗ್ ಬಾಸ್ ಸೀಸನ್ 8ರ ಗ್ರ್ಯಾಂಡ್ ಫಿನಾಲೆ ನಡೆದಿದ್ದು, ಮೈಸೂರು ಮೂಲದ ಕನ್ನಡಿಗ ನಿಖಿಲ್ ಮಲಿಯಕ್ಕಲ್ ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ತೆಲುಗಿನ ಮೆಗಾ ಪವರ್ ಸ್ಟಾರ್ ರಾಮ್ ಚರಣ್ ಕೈಯಿಂದ ಟ್ರೋಫಿಯನ್ನ ಪಡೆದುಕೊಂಡಿದ್ದಾರೆ. ನಿಖಿಲ್ ಮೂಲತಃ ಮೈಸೂರಿನವರು. ತೆಲುಗಿನ ಧಾರಾವಾಹಿಗಳಲ್ಲಿ ಹೆಚ್ಚಾಗಿ ನಟಿಸುತ್ತಿದ್ದಾರೆ. ಕನ್ನಡಕ್ಕಿಂತ ಹೆಚ್ಚಾಗಿ ಅವರಿಗೆ ತೆಲುಗಿನಲ್ಲಿ ಜನಪ್ರಿಯತೆ ಸಿಕ್ಕಿತ್ತು. ಇದೇ ಕಾರಣಕ್ಕೆ ತೆಲುಗು ಬಿಗ್ ಬಾಸ್ ಮನೆಗೆ ಪ್ರವೇಶ ಸಿಕ್ಕಿತ್ತು. ಈಗ ಬಿಗ್ ಬಾಸ್ ಟೈಟಲ್ ಅನ್ನ ಗೆದ್ದು ಇತಿಹಾಸ ನಿರ್ಮಿಸಿದ್ದಾರೆ. 105 ದಿನಗಳ ಕಾಲ ನಡೆದ ತೆಲುಗು ಬಿಗ್ ಬಾಸ್ ಸೀಸನ್ 8ರಲ್ಲಿ ನಿಖಿಲ್ ಮಲಿಯಕ್ಕಲ್ ತೆಲುಗು ಮಂದಿಯ ಫೇವರೇಟ್ ಆಗಿದ್ರು. ಮೊದಲಿನಿಂದಲೂ ಬಿಗ್ ಬಾಸ್ ಮನೆಯೊಳಗೆ ವೀಕ್ಷಕರ ಗಮನವನ್ನ ಸೆಳೆಯುತ್ತಲೇ ಬಂದಿದ್ರು. ಫಿನಾಲೆಯಲ್ಲಿ ನಿಖಿಲ್ ಮಲಿಯಕ್ಕಲ್ ಹಾಗೂ ಗೌತಮ್ ಕೃಷ್ಣ ಇಬ್ಬರ ಮಧ್ಯೆ ಸ್ಪರ್ಧೆ ಏರ್ಪಟ್ಟಿತ್ತು. ಇಲ್ಲಿ ನಾಗಾರ್ಜುನ ಇಬ್ಬರೂ ಸ್ಪರ್ಧಿಗಳಿಗೂ ಆಫರ್ ಅನ್ನ ಇಟ್ಟಿದ್ರು. ಟೈಟಲ್ ಅನೌನ್ಸ್ ಮಾಡೋದಕ್ಕೂ ಮುನ್ನ ನಾಗಾರ್ಜುನ ಇಬ್ಬರೂ ಸ್ಪರ್ಧಿಗಳಿಗೂ ಒಂದು ಆಫರ್ ಕೊಟ್ಟಿದ್ರು. 40 ಲಕ್ಷ ರೂಪಾಯಿಯ ಸೂಟ್ ಕೇಸ್ ಮುಂದಿಟ್ಟು ಟೈಟಲ್ಗೆ ಸ್ಪರ್ಧೆ ಮಾಡೋದಿಲ್ಲ ಎಂದಾದ್ರೆ ಈ ಹಣವನ್ನ ತೆಗೆದುಕೊಂಡು ಹೋಗಬಹುದು ಎಂದಿದ್ರು. ಆರಂಭದಲ್ಲಿ ನಿಖಿಲ್ 40 ಲಕ್ಷ ರೂಪಾಯಿ ಸೂಟ್ ಕೇಸ್ ತೆಗೆದುಕೊಳ್ಳುವುದಕ್ಕೆ ಮುಂದಾಗಿದ್ರು. ಬಳಿಕ ಕುಟುಂಬದವರ ಸಲಹೆ ಮೇರೆಗೆ ಹಿಂದೆ ಸರಿದ್ರು. ಈ ವೇಳೆ ನಿಖಿಲ್ ತೆಗೆದುಕೊಂಡ ನಿರ್ಧಾರ ಸರಿಯಾಗಿತ್ತು. ತೆಲುಗು ಬಿಗ್ ಬಾಸ್ ಸೀಸನ್ 8ರ ಟೈಟಲ್ ಜೊತೆಗೆ 55 ಲಕ್ಷ ರೂಪಾಯಿಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಹಾಗೆ ಇವರಿಗೆ ಐಷಾರಾಮಿ ಕಾರು ಕೂಡ ಸಿಗಲಿದೆ. ಅದರ ಬೆಲೆ ಸುಮಾರು 6 ಲಕ್ಷ ರೂಪಾಯಿಗೂ ಅಧಿಕ ಎಂದು ಹೇಳಲಾಗಿದೆ. ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಮನೆಗೆ ಪ್ರವೇಶ ಮಾಡಿದ್ದ ಗೌತಮ್ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಇನ್ನು ನಿಖಿಲ್ ಕನ್ನಡದಲ್ಲಿ ಮನೆಯೇ ಮಂತ್ರಾಲಯ ಅನ್ನುವ ಧಾರಾವಾಹಿಯಲ್ಲಿ ನಟಿಸಿದ್ರು. ಬಳಿಕ ತೆಲುಗು ಧಾರಾವಾಹಿಗಳಲ್ಲಿ ನಟಿಸುವ ಅವಕಾಶ ಸಿಕ್ಕಿತ್ತು. ತೆಲುಗು ಬಿಗ್ ಬಾಸ್ ಸೀಸನ್ 8ರ ಫಿನಾಲೆಯಲ್ಲಿ ಉಪೇಂದ್ರ ಹಾಗೂ ರೀಷ್ಮಾ ನಾಣಯ್ಯ ಕೂಡ ಭಾಗವಹಿಸಿದ್ರು. ತಮ್ಮ UI ಸಿನಿಮಾವನ್ನ ಬಿಗ್ ಬಾಸ್ ಮನೆಯಲ್ಲಿ ಪ್ರಚಾರ ಮಾಡಿದ್ರು.